RS brothers ಅಂತ ಕತೆಗಾರರು, ಅಣ್ಣ ತಮ್ಮಂದರು, ಅವರು ಒಳ್ಳೆ ಕತೆಗೆಲ್ಲ ಕೊಟ್ಟಿದ್ದಾರೆ. ಶಿವರಾಜ್ ಕುಮಾರ್ದು ಒಂದು ಒಳ್ಳೆ ಚಿತ್ರ ಕೊಟ್ಟಿದ್ದರು, AK-47. So ಅವರು ಒಂದು PUC ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ರು. ಲಾಸ್ಟ್ ಟೈಮ್ ಏನೋ ಹೇಳುವಾಗ ನಾನು ಹೇಳಿದ್ದೆ, ಈ ಹರ್ಷಿಕಾ ಪೂಣಚ್ಚ ಮತ್ತು ಚೇತನ್ ಚಂದ್ರ ಇಬ್ಬರು ಫಸ್ಟ್ ಟೈಮ್ ಮಾಡಿದ್ದದು ಸಿನಿಮಾ ಅಂತ. ಆ ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಹಾಗೆ ಸುಮಾರು ಅಡೆತಡೆಗಳಿತ್ತು, ಎಲ್ಲ ಏನೇನೋ ಮಾಡಿಕೊಂಡು ಲೋಕಲೆಲ್ಲ ಮುಗಿಸ್ಕೊಂಡು ಕಡೆಗೆ ಸಾಂಗು ಮತ್ತು ಇಂಪಾರ್ಟೆಂಟ್ ಕೆಲವು ಸೀನ್ಗಳಿಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟು. ನಾವು ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡು ಹೊರಟು ಅಂದರೆ, ಫಸ್ಟು ಶೂಟಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಎಲ್ಲೆಲ್ಲಿ ಹೋಗಬಹುದು ಅಂತೊಂದು ಲೆಕ್ಕಾಚಾರ ಹಾಕ್ಕೊಂಡು ಡೈರೆಕ್ಟ್ರು, ನಾವು, ಕ್ಯಾಮರಾಮ್ಯಾನು, ಪ್ರೊಡ್ಯೂಸರು ಎಲ್ಲ ಹೊರಟು. ಒಂದೊಂದೇ ಊರು ಒಂದೊಂದೇ ಊರು ಹೋಗೋದು. ಓ, ಇದು ಚೆನ್ನಾಗಿದೆ, ಇಲ್ಲಿ ಮಾಡ್ಬೋದು, ಇಲ್ಲಿ ಮಾಡ್ಬೋದು. ಫೈನಲ್ ಇಲ್ಲ, ಬರೀ ಅಂದ್ಕೊಳ್ಳೋದು. ಅಂದ್ಕೊಂಡು ಕೂಡಲೇ ನಾನೇನು ಮಾಡ್ತಿದ್ದೆ, ಅಲ್ಲಿ ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ತಗೊಳ್ಳೋದು. ಅಲ್ಲೆಲ್ಲ ಗುರ್ತು ಹಿಡಿಯೋರು ನನಗೆ. ಯಾವಾಗಲೂ ಹೇಳ್ತಿರ್ತೀನಿ, ಅದೊಂದು ಪ್ಲಸ್ ಪಾಯಿಂಟ್ ನನಗೆ ಅಂತ. ಓ, ಫಿಲ್ಮ್ ಆ್ಯಕ್ಟ್ರ್ ಬಂದಿದ್ದಾರೆ, ಏನು ಸರ್, ಏನು ಸರ್, ಯಾವ್ದು ಮಾಡ್ತೀರಾ? ಆಯಿತು ಸರ್, ಈಗ PUC ಅನ್ನೋ ಸಿನಿಮಾಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಸರ್. ಎಲ್ಲೆಲ್ಲಿ ಮಾಡ್ಬೋದು, ಯಾವತ್ತು ಮಾಡ್ಬೋದು ಅನ್ನೋದು ಡಿಸೈಡ್ ಆದ ಕೂಡಲೇ ನಿಮಗೆ ಫೋನ್ ಮಾಡಿ ಹೇಳ್ತೀನಿ. ನಮಗೆ ಇಷ್ಟಿಷ್ಟು ರೂಮ್ ಬೇಕಾಗತ್ತೆ, ನಿಮ್ಗೆ ಲೀಸ್ಟ್ ಕೊಡಿ, ನಾನು ಆದರೆ ನಿಮಗೆ ಅಡ್ವಾನ್ಸ್ ಕಳಿಸ್ಕೊಡ್ತೀನಿ, ನಮಗೆ ಬೇಕಾಗತ್ತೆ ರೂಮ್ಸ್ ಎಲ್ಲ. ಅದೇ ಥರ ಸುಮಾರು ಊರುಗಳು ಪ್ರತಿಯೊಂದು ಕಡೆಯೂ ತಗೊಳ್ಳೋದು ಹೋಗೋದು, ತಗೊಳ್ಳೋದು ಹೋಗೋದು. ಗೋವಾ ತನಕ ಹೊರಟೋದು. ಗೋವಾದಲ್ಲೆಲ್ಲ ಬರೀ ನಮ್ಮ ವಾರ್ತಾ ಇಲಾಖೆ ಪತ್ರ ಇಟ್ಕೊಂಡು ಶೂಟಿಂಗ್ ಮಾಡೋಕ್ಕಾಗಲ್ಲ ಅಲ್ಲಿ. ನನಗೆ ಹೆಂಗೂ ಗೊತ್ತು, ನಾನು ಮಾಡಿದ್ದೀನಿ ಆ ಥರ ಮಾಡೋಕ್ಕೆ. ಅಲ್ಲಿ ಲೋಕಲ್ನವ್ನು ಹಿಡ್ಕೊಳ್ಳೇಬೇಕು, ಲೋಕಲ್ ಗೌರ್ಮೆಂಟ್ ಪರ್ಮಿಷನ್ ಆಗಬೇಕು. ಸೊ ಅಲ್ಲೊಬ್ಬರು ಪರಿಚಯದವರಿದ್ದರು, ಅವ್ರನ್ನ ಹಿಡಿದು ಅಲ್ಲೂ ಓಕೆ ಮಾಡ್ಕೊಂಡು ಬಂದು. ಆಮೇಲೆ ಇಲ್ಲಿ ಸಣ್ಣ ಪುಟ್ಟದ್ದೆಲ್ಲ ಪ್ಯಾಚ್ ವರ್ಕೆಲ್ಲ ಮುಗಿಸಿದ ಮೇಲೆ ಒಂದು ಸಲ ಅಲ್ಲಿಗೆ ಹೋಗೋದು ಅಂತ ಡಿಸೈಡ್ ಆಯಿತು. ದಿಢೀರಂತ ಪ್ಲ್ಯಾನ್, ಯಾವುದೋ ದುಡ್ಡು ಅರೇಂಜ್ ಆಗೋಯ್ತು ಇವರಿಗೆ, ಹೊರಟು ಬರೋಣ ಹೊರಟು ಬರೋಣ.
ಎಲ್ಲರನ್ನು ಕಟ್ಕೊಂಡು ಜಿಮ್ಮಿ ಎಲ್ಲ ತಗೊಂಡು ಸ್ಟಡಿ ಕ್ಯಾಂಪ್ ತಗೊಂಡು ಸಾಂಗ್ಗಳು ಮಾಡೋಕ್ಕೆ ಹೊರಟ್ಬಿಟ್ಟು. ಅವಾಗ ಫೋನ್ ಮಾಡಿ ಅವರಿಗೆಲ್ಲ ಟಚ್ಚಲ್ಲಿದ್ನಲ್ಲ ನಾನು, ಫೋನ್ ಮಾಡಿ ಹೇಳಿದೆ, ಸ್ವಾಮಿ ಇಷ್ಟು ಜನ ಬರ್ತಾಯಿದ್ದೀವಿ, ನಮಗೆ ಇಷ್ಟು ರೂಮ್ ಬೇಕು, ಬಂದ ಕೂಡಲೇ ನಿಮಗೆ ಅಮೌಂಟ್ ಕೊಟ್ಬಿಡ್ತೀನಿ ನಾನು. ನಾವು ಹಾಲ್ಟ್ ಮಾಡೋದು ಬೆಳಗಿನ ಜಾವ ಎದ್ದು ಹೋಗ್ತಾ ಇರೋದು ಅಷ್ಟೇ ಕೆಲಸ ಸರ್ ನಮ್ಮದು. ಸೊ ಬಂದ ಕೂಡಲೇ ನಿಮಗೆ ಸೆಟ್ಲ್ಮೆಂಟ್ ಕೊಟ್ಬಿಡ್ತೀನಿ ನಾನು. ಆಯ್ತಾಯಿತು. ಒಂದೊಂದೇ ಊರು ಹೋಗೋದು, ದುಡ್ಡು ಕಟ್ಟೋದು, ಬೆಳಗ್ಗೆ ಎದ್ದು ಅಲ್ಲಿಂದ ಹೊರಡೋದು. ಹಿಂದಿನ ದಿವಸ ಶೂಟಿಂಗ್ ನಡೀತಾ ಇದ್ದಾಗಲೇ ನೆಕ್ಸ್ಟ್ ಊರಿಗೆ ಫೋನು. ಈ ಥರ ಸುಮಾರು ಒಂದು 10 ಲೊಕೇಶನ್ನು, 10 ಊರು ಶಿಫ್ಟ್ ಮಾಡ್ಕೊಂಡು ಶಿಫ್ಟ್ ಮಾಡ್ಕೊಂಡು ಶಿಫ್ಟ್ ಮಾಡ್ಕೊಂಡು ಹೋಗಿದ್ದೀವಿ. ಅವರು ಮದನ್ ಹರಣಿ ಈಗಲೂ ಹೇಳ್ತಾ ಇರ್ತಾರೆ, ಅದು ಹೆಂಗ್ರಿ ಪ್ಲ್ಯಾನ್ ಮಾಡಿದ್ರಿ ನೀವು, ನಮಗಂತೂ ಅರ್ಥ ಆಗಲಿಲ್ಲ. ಎಲ್ಲೂ ನಮಗೇನೊಂದು 3 ಕಾಸಿನ ತೊಂದರೆ ಆಗಿಲ್ಲ, ಅಷ್ಟು ಕ್ಲೀನಾಗಿ ಪ್ರತಿ ದಿವಸ travel, halt, 4 to 5 hours ನಿದ್ದೆ, ಮತ್ತೆ ಬೆಳಿಗ್ಗೆ ಎದ್ದು ಹೊರಡು ಬೇರೆ ಊರಿಗೆ. ಯಾವುದೋ ಒಂದೋ ಎರಡೋ ಊರಲ್ಲಿ 2 days ಇದ್ದು, ಅಷ್ಟು ಲೆಕ್ಕಾಚಾರ. ಎಲ್ಲ ಈ ಫೇಸ್ ವ್ಯಾಲಿಯಿಂದ ಸರ್ ಬರ್ತಾಯಿದ್ದೀವಿ, ಹೋಗೋದು, ಅಡ್ವಾನ್ಸ್ ದುಡ್ಡು ಕಟ್ಬಿಡೋದು, ಇಷ್ಟು ರೂಮ್ದು ಇಷ್ಟು ದುಡ್ಡು ತೊಗೊಂಬಿಡಿ ಸರ್, ಸೆಟ್ಲ್ಮೆಂಟ್. ಬೆಳಗ್ಗೆ ನೀವೆಲ್ಲ ಬರ್ತಂಗೆ ನಾವೆಲ್ಲ ಸರ್ ರೂಮ್ ಖಾಲಿ ಮಾಡ್ಕೊಂಡು ಹೋಗಿರ್ತೀವಿ, ನಿಮ್ಮ ರೂಮ್ ಬಾಯ್ಸ್ಗೆ ಹೇಳ್ಬಿಡಿ, ಬೆಳಗ್ಗೆ ಹೊರಟ್ಬಿಡ್ತೀವಿ ನಾವು. ಈ ಥರ ಗೋಕಾಕು, ಇದು ಇನ್ನೊಂದು ಕಡೆ ಸುಮಾರು ಊರುಗಳು ಮಾಡ್ಕೊಂಡು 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 ಈ ಇದೇನಿದೆ ದೂದ್ ಸಾಗರ್ ಅಂತಾರೆ, ಫಾಲ್ಸ್ ಎಲ್ಲ ಇದೆ. ಅದು ಆ್ಯಕ್ಚುಲಿ ಬಾರ್ಡ್ರು, ಗೋವಾ ಬಾರ್ಡ್ರು. ಆ ಸೈಡೆಲ್ಲ ಗೋವಾ ಗೌರ್ಮೆಂಟಿಗೆ ಸೇರುತ್ತೆ, ಈ ಕಡೆಲ್ಲ ಕರ್ನಾಟಕಕ್ಕೆ ಸೇರುತ್ತೆ. ಅಲ್ಲಿಗೆ ವೆಹಿಕಲ್ಸ್ ಯಾವುದೂ ಹೋಗಲ್ಲ, ಟ್ರೈನ್ ಮಾತ್ರ ಹೋಗೋದು. ಟ್ರೈನ್ ಇಳಿದ ಮೇಲೆ ನೀವು ಸುಮಾರು 1.5 ಫರ್ಲಾಂಗೋ 2 ಫರ್ಲಾಂಗೋ ನಡ್ಕೊಂಡು ಹೋಗ್ಬೇಕು ಫಾಲ್ಸಿಗೆ. ಅಲ್ಲಿ ಟ್ರೈನ್ ನಿಲ್ಲಲ್ಲ.
ಅಲ್ಲಿಂದ ಬರಬೇಕು. ಬರೀ ಗೂಡ್ಸ್ ಗಾಡಿಗಳೇ ಜಾಸ್ತಿ ಅಲ್ಲಿ. ಆ ಕಂಪ್ಲೀಟಿಂಗ್ ಅಪ್ ಹತ್ಕೊಂಡು ಹೋಗಿ ಡೌನ್ ಇಳಿಯೋದು ಬೆಟ್ಟದಿಂದ ಗೋವಾ ಕಡೆಗೆ. ಹಾಗಾಗಿ ಹಿಂದ್ಗಡೆ ಎರಡು ಮುಂದ್ಗಡೆ ಎರಡು ಇಂಜನ್ ಹಾಕಿರ್ತಾರೆ ಅದಕ್ಕೆ. ಅಪ್ ಹತ್ಕೊಂಡು ಹೋಗುವಾಗ ಎರಡು ಇಂಜನ್ ಬೇಕು ಎಳ್ಕೊಂಡು ಹೋಗೋಕ್ಕೆ, ಲೋಡ್ ಬೇರೆ. ಡೌನ್ ಬರುವಾಗ ಆ್ಯಕ್ಚುಲಿ ಒಂದು ಸಾಕು, ಬಟ್ ಅದು ಹಾಗೆ ಇರುತ್ತೆ. ಆ ಮರಳು ಇದನ್ನು ಬೇರೆ ಕಟ್ಟಿರ್ತಾರೆ. ಸೊ ಮರಳಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡ್ತಾರೆ, ಇದಾಗಬಾರ್ದು, ಜರ್ಕಾಗಿ ಬೀಳೋದು ಆ ಥರ ತೊಂದರೆ ಆಗಬಾರ್ದು ಅಂತ ಆ ಥರ ಏನೋ ಮಾಡಿಕೊಂಡು ಮಾಡ್ತಾ ಇರ್ತಾರೆ ಅಲ್ಲಿ. ಅಷ್ಟೇ ಕಾಂಪ್ಲಿಕೇಟೆಡ್ ಲೊಕೇಶನ್ ಅದು. ವೆಹಿಕಲ್ಸ್ ಇಲ್ಲ, ಇದಿಲ್ಲ, ಟ್ರೈನಲ್ಲೇ ಹೋಗಬೇಕು. ಟ್ರೈನ್ ಇರೋದೇ ಲಿಮಿಟೆಡ್ ಟೈಮ್. ಹೋಗಬೇಕು, ದೂದ್ ಸಾಗರಲ್ಲಿ ಇಳ್ಕೋಬೇಕು, ಮತ್ತು ಅದು ಯಾವ ಟೈಮಿಗಿದೆ ಆ ಟೈಮಿಗೆ ವಾಪಸ್ ಬಂದ್ಬಿಡ್ಬೇಕು. ಲೇಟ್ ಆಯಿತು ಅಂದರೆ ಟ್ರೈನ್ ಇಲ್ಲ ಆಮೇಲೆ, ಅಷ್ಟೇ ಕತೆ. ಸೊ ಅಲ್ಲಿಗೂ ಹೊರಟೋದು, ಅಲ್ಲೂ ಶೂಟಿಂಗ್ ಮಾಡೋದು. ಅಲ್ಲಿ ಇಳಿದ ಮೇಲೆ ನಾವುಗಳೇ ಎಲ್ಲ ಹೊತ್ಕೊಂಡು ಹೋಗಿದ್ದು. ಈ ಫಾರಿನ್ ಶೂಟಿಂಗ್ ಹೋದರೆ ಲಿಮಿಟೆಡ್ ಮೆಂಬರ್ಸ್ ಕರ್ಕೊಂಡೋಗಿರ್ತಾರೆ. ಆಮೇಲೆ ಹೀರೋ ಹೀರೋಯಿನ್ನು ಸ್ಟಾಫ್ ಕೂಡ ಕಡಿಮೆ ಕರ್ಕೊಂಡೋಗಿರ್ತಾರೆ. ಟಚಪ್ಗೊಬ್ಬ, ಕಾಫಿ ಕೊಡೋಕ್ಕೊಬ್ಬ, ಹೇರ್ ಡ್ರೆಸ್ ಒಬ್ಬ, ಮೇಕಪ್ ಒಬ್ಬ, ಆ ಥರ ಎಲ್ಲ ಇರಲ್ಲ. ಸೊ ನಂಬರ್ ಆಫ್ ಪರ್ಸನ್ಸ್ ಕಡಿಮೆ. ಸೊ ಇಲ್ಲಿ ನಾವು ಹೋದಾಗ ಏನಾಗೋಯ್ತು, ನಾವು ಆ ಪರ್ಟಿಕ್ಯುಲರ್ ಜಾಗಕ್ಕೆ ಕಡಿಮೆ ಜನನೇ ಕರ್ಕೊಂಡು ಹೋಗ್ಬೇಕಾಯ್ತು. ಪ್ರಾಬ್ಲಮ್ ಆಗುತ್ತೆ ವೆಹಿಕಲ್ಸ್ದು ಅಂತ. ಆ ಕರ್ಕೊಂಡು ಹೋಗುವಾಗ ಏನಾಗುತ್ತೆ, ಈ ಟ್ರೈನು ಆ ನಿಂತ ಕೂಡಲೇ ಆ 2 ಫರ್ಲಾಂಗ್ ಏನಿದೆ ಅಲ್ಲಿಗೆ ನಾವು ಇನ್ಕ್ಲೂಡಿಂಗ್ ಜಿಮ್ಮಿ, ಇನ್ಕ್ಲೂಡಿಂಗ್ ಎಕ್ವಿಪ್ಮೆಂಟು ಎಲ್ಲದನ್ನೂ ಎತ್ಕೊಂಡು ಹೋಗ್ಬೇಕು. ಸೊ ಪಾಪ ಡ್ಯಾನ್ಸ್ ಮಾಸ್ಟ್ರು ಎತ್ಕೊಂಬರೋರು, ಹೀರೋಯಿನೇನು ಹೊಸಬ ಅವನು ಎತ್ಕೊಂಬರೋನು, ಚಿಕ್ಕದೇನಾರ ಕೊಟ್ಟರೆ ಹರ್ಷಿಕ ಪೂರ್ಣ ಅದನ್ನು ಪೂರ್ಣ ಚೆನ್ನಾಗಿ ಹಿಡ್ಕೊಳ್ಳೋರು. ಸೊ ಒಬ್ಬೊಬ್ಬರ ಕೈಲೂ ಒಂದೊಂದು ಐಟಮ್ ಕೊಟ್ಟು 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 ಫಾಲ್ಸ್ ಹತ್ರ ಶಿಫ್ಟ್ ಮಾಡಾಯಿತು. ಫಾಲ್ಸ್ ಶೂಟಿಂಗ್ ಸ್ಟಾರ್ಟ್ ಆಯಿತು.
ನಾನು ಹೇಳ್ತಾ ಇದ್ದೀನಿ, ಸರ್ ಇಲ್ಲಿ ಟ್ರೈನ್ಗಳ ಸಮಸ್ಯೆ ಇದೆ, ನೀವು 6 ಗಂಟೆ ಒಳಗೆ ಮುಗಿಸಿದ್ರೆ ಮಾತ್ರ ಒಂದು ಟ್ರೈನ್ ನಿಮಗೆ ಬರುತ್ತೆ, ಅಲ್ಲಿ ಹತ್ಕೊಂಡು ನಾವು ಆ ಮಂಗಳೂರಿಗೆ ಸಂಬಂಧಪಟ್ಟದ ಗ್ರೌಂಡ್ ಅಂದರೆ ಇಲ್ಲಿಂದ ಹೋದಾಗ ನೆಕ್ಸ್ಟು ಆ ಬಾರ್ಡ್ರ್ ಇದಕ್ಕೆ ಗೋವಾ ಬಾರ್ಡ್ರಿಗೆ ಹೋಗ್ತೀವಿ, ಆ ಊರಲ್ಲಿ ಇಳ್ಕೊಬೋದು ಸರ್. ಅಲ್ಲಿಂದ ನಮ್ಮದು ಗೋವಾನೇ ಪ್ಲ್ಯಾನಿಂಗ್ ಇದ್ದಿತ್ತು, ಹೋಗ್ಬೋದು ಅಂತ ಹೇಳಿದೆ. ಸರಿ ಸರಿ ಅಂದರು. ಅವರಿಗೆ ಸಮಾಧಾನಕರವಾಗಿ ಶಾರ್ಟ್ಸ್ಗಳು ಇನ್ನೂ ಸಿಗ್ತಾ ಇಲ್ಲ, ಇನ್ನೂ ತೆಗಿಬೇಕು, ಇನ್ನೂ ತೆಗಿಬೇಕು, ಇನ್ನೂ ತೆಗಿಬೇಕು, ಮೇಲೆ ಹೋಗು ಕ್ಯಾಮ್ರಾ, ಕೆಳಗಡೆ ಹೋಗು, ತೆಗಿತಾನೇ ಇದ್ದಾರೆ. 6 ಗಂಟೆ ಕೊನೆ ಟ್ರೈನ್ ಹೊರಟೋಯ್ತು ಸ್ವಾಮಿ. ಇದು ಬೆಟ್ಟ, ಈ ಕಡೆ ಪ್ರಪಾತ, ಮನೆಗಳಿಲ್ಲ, ಹೆಬ್ಬಾವು ಬರುತ್ತೆ ಅಂತಾರೆ, ಚೀಟ ಬರ್ತವೆ ಅಂತಾರೆ, ಒಂದೆಲ್ಲ ಬರುತ್ತಂತಲ್ಲಿ. ಹೆಂಗಾಗಿರ್ಬೇಕು ಸ್ವಾಮಿ ನಮಗೆ? ನಾನು ಹೇಳ್ತಾನೆ ಇದ್ದೀನಿ, ಸ್ವಾಮಿ ಸ್ವಾಮಿ ಬೇಗ ಬೇಗ ಬೇಗ. ಅವ್ರಿಗೆ ಆಸೆ, ಶಾರ್ಟ್ಸ್ ಇನ್ನೂ ಬೇಕು ನನಗೆ, ಇನ್ನೂ ಬೇಕು, ಚೆನ್ನಾಗಿದೆ ಲೊಕೇಶನ್ನು. ಅಷ್ಟಿಗೆ ಎಗರಾಡ್ಬಿಟ್ಟೆ ನಾನು. ಟ್ರೈನ್ ಹೊರಟೋಯ್ತು. ಈ ಇಮ್ಡಿಯೇಟಾಗಿ ಹೋಗ್ಬಿಟ್ಟಲ್ಲಿ ಅವ್ರನ್ನ ಸ್ಟೇಷನ್ ಮಾಸ್ಟರ್ನ ಹಿಡಿದು ಏನಾರು ಮಾಡಿ ನಾವು ಗೂಡ್ಸ್ ಗಾಡಿ ಹಿಡಿಬೇಕೀಗ. ಹಿಡಿದ್ಬಿಟ್ಟು ಗೂಡ್ಸ್ ಗಾಡಿಲೇ ಹೋಗಬೇಕು, ಇಲ್ಲ ಅಂದರೆ ಉಳಿಯೋಕ್ಕೂ ಜಾಗ ಇಲ್ಲ, ಕೂರಕ್ಕೆ ನಿಲ್ಲೋಕ್ಕೂ ಜಾಗ ಇಲ್ಲ. ನಮ್ಮ ಕತೆ ಇಲ್ಲೇನೆ ಇವತ್ತು, ವೆರಿ ಡೇಂಜರಸ್ ಸ್ಪಾಟ್ ಅಂತ ಗಲಾಟೆ ಮಾಡಿ ಎಲ್ಲರನ್ನು ಹೊರಡಿಸ್ಕೊಂಡು ಆ 2 ಫರ್ಲಾಂಗ್ ಏನಿದೆ ಅಲ್ಲಿ ತನಕ ಎಕ್ವಿಪ್ಮೆಂಟ್ ಎಲ್ಲ ಹೊತ್ಕೊಂಡು ನಾವು ಬಂದು. ಒಂದು ಟ್ರಿಪ್ಪಿಗೆ ಬರೋಲ್ಲ, ಸಾಕಾಗಲ್ಲ ಅದು. ಅಲ್ಲಿ ಯಾರೋ ಕೂಲಿಯವರು ಹೋಗ್ತಾಯಿದ್ರು, ಮನೆ ಕಡೆಗೆ ಹೋಗ್ಬೇಕು ಅಂತ, ಅವನ್ನೆಲ್ಲ ಕರೆದು ಏನೋ ಕೊಡ್ತೀವಪ್ಪ ತಗೊಂಬನ್ನಿ ಅಲ್ಲಿಗೆ ಅಂತ ತರಿಸ್ಕೊಂಡು, ಆ ಸ್ಟೇಷನ್ ಎಷ್ಟು ಚಿಕ್ಕದು, ಅಲ್ಲಿ ಹೋದು. ಅಲ್ಲೋಗಿ ಅವರಿಗೆ ಮನವರಿಕೆ ಮಾಡಿ, ಹಿಂಗಾಗೋಯ್ತು ಸ್ವಾಮಿ, ನಾವು ಬಂದು ಅಸೆಂಬಲ್ ಆಗಿದ್ದೇ ಲೇಟಾಗೋಯ್ತು, ನಾವು ಅಂದ್ಕೊಂಡಿದ್ದೆಲ್ಲ ತೆಗಿಯೋಕ್ಕಾಗಲಿಲ್ಲ 6 ಗಂಟೆ ಒಳಗೆ, ದಯವಿಟ್ಟು ಏನಾರು ಮಾಡಿ ನಿಮ್ಮ ಕೈಕಾಲು ಹಿಡ್ಕೊಂಡು ಅವ್ರದ್ದು ನಮ್ಮನ್ನು ಹೇಗಾರ ಮಾಡಿ ನೀವು ಇಲ್ಲಿಂದ ಶಿಫ್ಟ್ ಮಾಡಿಸ್ಬೇಕು ನೀವು ಅಂತ ಭಾರಿ ರಿಕ್ವೆಸ್ಟ್ ಮಾಡಿದ್ರು.
ಆ ರಿಕ್ವೆಸ್ಟ್ ಮಾಡಿದ ಮೇಲೆ ಏನು ಮಾಡಿದ್ರು ಅವರು, ನೋಡಿ ನಿಮಗೀಗ ಒಂದು 7:30 ಕರೆಕ್ಟಾಗಿ ಒಂದು ಗೂಡ್ಸ್ ಗಾಡಿ ಬರುತ್ತೆ, ಲಾಸ್ಟ್ ಗಾಡಿ ಅದೇನೆ. ಆ 7:30 ಗಾಡಿಗೆ ನಾನು ಮೆಸೇಜ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಅವನು ಜಾಸ್ತಿ ಹೊತ್ತು ನಿಲ್ಸೋಕ್ಕಾಗಲ್ಲ, ನಿಲ್ಸಿರೋ ಸಿಗ್ನಲ್ ಹೊಡಿತಾ ಇರುತ್ತೆ. ವಿತಿನ್ 3 minutes ನೀವು ಹತ್ಕೊಂಬಿಟ್ಟು ಹೋಗಬೇಕು. ನಾನು ಹೇಳಿರ್ತೀನಿ ಅವನಿಗೆ, ಅಲ್ಲಿ ಗಾರ್ಡ್ಗಳಿಗೆ ಅವರಿಗೆ ಏನಾರು ಕೊಟ್ಕೊಳ್ಳಿ ನೀವು ಅಂದರು. ಸರಿ ಅಂತ ಆ ಮನುಷ್ಯನಿಗೆ ಒಂದು ಕಾಣಿಕೆ ಕೊಟ್ಟರು, ತುಂಬ thanks ಅಂತ ಹೇಳಿದ್ರು. ಅವ್ರು ಹೇಳಿದ್ರು, 7:30ಗೆ ಬರೋ ಟ್ರೈನಲ್ಲಿ ನೀವು ಇಲ್ಲಿ ನಮ್ಮ ಸ್ಟೇಷನ್ ಮುಂದೆ ನಿಂತರೆ ನೀವು ಹತ್ತಕ್ಕಾಗಲ್ಲ, ಇನ್ನೂ 1 ಫರ್ಲಾಂಗ್ ಹಿಂದೆ ಹೋಗಿ ಜಾಗ ತೋರಿಸ್ತೀನಿ ನಾನು. ಅಲ್ಲಿ ಕರೆಕ್ಟಾಗಿ ಹಿಂದ್ಗಡೆ ಗಾರ್ಡ್ ಇರ್ತಾನಲ್ಲ, ಆ ಜಾಗ ಸಿಗತ್ತೆ. ಅಲ್ಲಿಗೆ ನೀವು ಎಲ್ಲ ಸಾಮಾನು ಹಾಕ್ಕೊಂಡು ನೀವು ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಹೇಳೋದು ಬಟ್ ಅಂತ ಹತ್ಕೊಂಡು ಹೋಗಬೇಕು. ನೋಡಿ ಏನು ಮಾಡ್ತೀರಾ. ಸರಿ ಸ್ವಾಮಿ, ಮತ್ತೆ ಹೊತ್ಕೊಂಡು ಹೋಗು, ಟೈಮ್ ಆಗ್ತಾಯಿದೆ, ಪೂರಾ ಸಾಮಾನು ಹೋಗಿಲ್ಲ. ಅಲ್ಲಿ ಬೇರೆ ಹೊತ್ಕೊಂಬಂದ್ಬಿಟ್ಟಿದ್ರಲ್ಲ ಎಲ್ಲರೂ, ಅಲ್ಲಿಂದ ಅಲ್ಲಿವರೆಗೂ ಹೀರೋ ಆಗಲಿ ಡ್ಯಾನ್ಸ್ ಮಾಸ್ಟರ್ ಆಗಲಿ ಎಲ್ಲ. ಇಲ್ಲಿಂದ ಮತ್ತೆ ಇನ್ನು ಮುಂದಕ್ಕೆ ಅಂದರೆ ಯಾರು ಹೊತ್ಕೊಂಬರ್ತಾರೆ? ನಮ್ಮ ಪ್ರೊಡಕ್ಷನ್ ಹುಡುಗರು, ನಾವುಗಳು, ಡೈರೆಕ್ಟ್ರು ಎಲ್ಲ ಸೇರಿ ಮತ್ತೆ ಹೊತ್ಕೊಂಡೋದು ಸ್ವಾಮಿ. ಎಲ್ಲ ಎಲ್ಲ ಹೊತ್ಕೊಂಡೋಗಿ ಇಡ್ತಾ ಇದ್ದೀವಿ. ಫುಲ್ ಕತ್ಲೆ ಕತ್ಲೆ ಬೇರೆ ಅವಾಗ, ಅಷ್ಟೊತ್ತಿಗೆ ಕತ್ಲೆಗೆ ಹೋಗಿದೆ, ಲೈಟ್ ಇಲ್ಲ. ಇರೋ ಮೊಬೈಲ್ಗಳದ್ದೇ ಇದರಲ್ಲಿ ಇಲ್ಲ ಒಂಚೂರು ಚೂರು ಲೈಟ್ ಹಾಕ್ಕೊಂಡು ಒಬ್ರಿಗೊಬ್ರು ಮಾತಾಡ್ಕೊಂಡು ನೋಡಿ ತರಕ್ಕೆ ಹೇಗೆ ಅನುಮಾನ ಮಾಡಿದ್ರು ನೀವೆಲ್ಲರೂ, ಇದನ್ನು ಲೋಡ್ ಮಾಡೋಕ್ಕೂ ಹೀಗೆ ಅನುಮಾನ ಮಾಡಿ ಹಿಂದ್ಲೈಟ್ ಹೊಡೆದ್ರೆ ನಾವು ಇಲ್ಲೇ ಅಥವಾ ಎಕ್ವಿಪ್ಮೆಂಟ್ ಇಲ್ಲೇ. ಸೊ ಎಲ್ಲರೂ ಕೋಆಪ್ರೇಟ್ ಮಾಡಿದ್ರೆ ಮಾತ್ರ ನಾವು ಸೇಫಾಗಿ ಹೊರಗಡೆ ಕೆಳಗಡೆಗೆ ಹೋಗ್ತೀವಿ, ಸೇಫಾಗಿ ಬಚಾವಾಗ್ತೀವಿ. ಇವತ್ತು ವೆರಿ ಕಾಂಪ್ಲಿಕೇಟೆಡ್ ಲೊಕೇಶನಿಗೆ ಬಂದುಬಿಟ್ಟಿದ್ದೀವಿ. ದಯವಿಟ್ಟು ಎಲ್ಲರೂ ಸಹಕಾರ ಕೊಡಬೇಕು. ಇದು ನಿಮ್ಮದು, ಇದು ನಿಮ್ಮದು, ನೀವು ಇದನ್ನು ಹೆಂಗಾರ ಮಾಡಿ ಮೇಲಕ್ಕೆ ಹಾಕಬೇಕು. ನೀವು ನೋಡಪ್ಪ, ನೀನು ಸ್ಟ್ರಾಂಗ್ ಆಗಿದೆಯಾ, ನೀ ಮೇಲೆ ಹತ್ಕೊ, ನೀನು ಫಸ್ಟು ಹತ್ಬಿಟ್ಟು ನಿನ್ನ ಕೈ ಹಿಡಿದು ಎಳ್ಕೋಬೇಕು ಎಲ್ಲರೂ. ಫಸ್ಟು ಈ dance master, lady dance master, ಇವರು ಹೀರೋಯಿನ್ನು, ಇವ್ರುಗಳನ್ನ ಫಸ್ಟ್ ಎಳ್ಕೊಳ್ಳಿ, ಹೇರ್ ಡ್ರೆಸ್ಸನ್ನ ಎಳ್ಕೊಳ್ಳಿ.
ಒಬ್ಬ ಹುಡುಗ ಸ್ಟ್ರಾಂಗ್ ಆಗಿರೋ ಮೇಲತ್ತಿ ಎಲ್ಲ ಸಾಮಾನು ಎಳ್ಕೊಳ್ಳಿ, ಜಾಗ ಬೇರೆ ಕಮ್ಮಿ ಅಂತೆಲ್ಲ ಪ್ಲ್ಯಾನ್ ಮಾಡಿ ಟ್ರೈನ್ ಬರೋದೇ ತಡ ಸ್ವಾಮಿ, ಕತ್ಲೆಗಳು ಬೇರೆ. ನಾನು ಹಿಂಗೆ ಟಾರ್ಚ್ ಇದನ್ನು ಹಾಕ್ಕೊಂಡು ಮೊಬೈಲ್ ಇನ್ನೊಬ್ರದ್ದು ಮೊಬೈಲ್ ಇಸ್ಕೊಂಡು ಅದನ್ನು ಬಿಟ್ಟು ಹಿಂಗೆ ಇನ್ನೇನು ಬಿಟ್ಬಿಟ್ರೆ ಕಷ್ಟ ಅಲ್ಲ. ಹಾಂ, ಅದು ತಗೊಳ್ಳಿ, ಎತ್ತಗೊಳ್ಳಿ ಎತ್ತಗೊಳ್ಳಿ ಎತ್ತಗೊಳ್ಳಿ, ನಾನೇ ಎಲ್ಲ ಉಳಿದೋಗಿತ್ತು ಅಂತ ಭಯ ಆಗೋಗಿತ್ತು ನನಗೆ ಅಂಥೇಳಿ ಒಬ್ಬೊಬ್ರಿಗೆ ಒಬ್ಬೊಬ್ಬರಿಗೆ ಮೇಲೆ ಹತ್ಸಿ ಎಲ್ಲ ಸಾಮಾನುಗಳು ತುಂಬಿ ನಾನು ಕೈ ಕೊಟ್ಟು ಹತ್ಕೊಂಡು, ಎಲ್ಲರೂ ಬಂದ್ರೇನಪ್ಪ, ಎಲ್ಲ ಸಾಮಾನು ಬಂತಾ, ಭಗವಂತ ನಮ್ಮನ್ನು ಕಾಪಾಡಿದ್ಯಪ್ಪ, ಕೋಟಿ ಕೋಟಿ ನಮಸ್ಕಾರ ನಿನಗೆ ಅಂಥೇಳಿ ಅವನು ಗಾರ್ಡ್ ಬಂದ, ಅವನಿಗೆ ಒಂದಿಷ್ಟು ದುಡ್ಡು ಕೊಟ್ಟು ಆ ನೆಕ್ಸ್ಟ್ ಸ್ಟೇಷನ್ ಕೆಳಗಡೆ, ಆ ಬೆಟ್ಟದ ಕೆಳಗಡೆ ಹೋದರೆ ಒಂದು ಊರು ಸಿಗತ್ತೆ, ಅಲ್ಲಿ ಹೋಗಿ ಇಳ್ಕೊಂಡು ಸ್ವಾಮಿ. ದೊಡ್ಡ ಸಾಹಸ ಇದು. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಅವತ್ತು ಸುಮಾರು 20 ಜನಗಳು ಏನಾಗ್ತಿದ್ದು ಗೊತ್ತಿಲ್ಲ. ಸರಿಯಾಗಿ ಪ್ಲ್ಯಾನಿಂಗ್ ಇಲ್ಲದ ಅಂದರೆ ಅಂಥ ಜಾಗಕ್ಕೆ ಹೋಗಬಾರ್ದು, ಇಲ್ಲ ನಮ್ಮನ್ನಾರು ಫಾಲೋ ಮಾಡಬೇಕು, ಬೇಗ ಮುಗಿಸೋದು, ಇನ್ನೊಂದು ಆ ಟೈಮಿಗೆ ಕರೆಕ್ಟಾಗಿ ಹೇಗೆ ಫ್ಲೈಟ್ ಕ್ಯಾಚ್ ಮಾಡಬೇಕು ಅಂತ ಹೋಗ್ತೀವೋ ಆ ಥರ ಟ್ರೈನ್ ಕ್ಯಾಚ್ ಮಾಡಬೇಕಿತ್ತು. ದೇವ್ರದಿಂದ ಅವನು ಅಲ್ಲಿ ಸ್ಟೇಷನ್ ಮಾಸ್ಟ್ರು ಹೆಲ್ಪ್ ಮಾಡ್ದ, ಆ ಗಾರ್ಡ್ಗಳು ಒಬ್ಲೈಸ್ ಮಾಡಿ ಅವರ ಗೂಡ್ಸ್ ಗಾಡಿನೆಲ್ಲ ಕರ್ಕೊಂಡು ಹೋದರು, ಅಲ್ಲಿ ಬಿಟ್ಟರು. ಆಮೇಲೆ ಅಲ್ಲಿ ಎಕ್ಸ್ಪೆಕ್ಟೇಷನ್ ಇಲ್ವಲ್ಲ ನಮಗೆ ರೂಮು. ಪ್ರತಿ ಕಡೆ ನಾವು ಫೋನ್ ಮಾಡಿ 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 ಹೋಗ್ತಾಯಿದ್ವು. ಈ ಜಾಗಕ್ಕೆ ಫೋನ್ ಮಾಡೋಕ್ಕೆ ನಮಗೆ ಗೊತ್ತಿಲ್ಲವಲ್ಲ ಎಲ್ಲಿ ಹೋಗ್ತೀವಿ ಏನು ಮಾಡ್ತೀವಿ ಅಂತ. ಅಲ್ಲಿಂದ ಏನಿದ್ರು ಶಿಫ್ಟು ಗೋವಾ ಅಂತಲೇ ಇದ್ದಿದ್ದು. ಈ ಮಧ್ಯೆ ನಾವು ಇಲ್ಲಿಂದ ಟ್ರೈನಿಗೆ ಹೊರಟಾಗ ಆ ದೂದ್ ಸಾಗರ್ ಫಾಲ್ಸ್ಗೆ ಹೋಗ್ತೀವಿ ಅಂತ ವೆಹಿಕಲ್ಸ್ಗೆಲ್ಲ ಅಂಥ ಜಾಗ ಬನ್ನಿ ಅಂತ ಹೇಳಿದ್ದು ನಾವು. ಬನ್ನಿ ನಾವು ಅಲ್ಲಿರ್ತೀವಿ, ಆ ಕಡೆಯಿಂದ ಬರ್ತೀವಿ ಅಂತ. ಸೊ ಅಲ್ಲೋಗಿ ರೂಮ್ಗಳು ತಗೊಂಡು ಮಾರನೇ ದಿವಸ ಗೋವಾಕ್ಕೆ ಹೋದ್ವು.